ಕನ್ನಡಿಯ ಮುಂದೆ ಕುಳಿತು ಮದುವೆ ಮನೆಗೆ ಹೊರಡಲು ಮುಖಕ್ಕೆ ಮೇಕಪ್ ಮಾಡಿಕೊಳ್ಳುತ್ತಿದ್ದ ಸಿರಿಯನ್ನು ಅವಳ ಗಂಡ ಸುನಿಲ್ ಆವರಿಸಿದ. ಸಿರಿ ಕಮಾನ್ ಹರಿಯಪ್. ನೀವು ಹೆಂಗಸರು ಮದುವೆಗೆ ಹೊರಡಬೇಕೆಂದರೆ ಮದುವೆ ಹುಡುಗಿಯನ್ನೂ ಮೀರಿಸುವಂತೆ ಅಲಂಕಾರ ಮಾಡಿಕೊಳ್ಳುತ್ತಾ ಕುಳಿತು ಬಿಡುತ್ತೀರಾ. ನಾವು ಹೋಗುವ ವೇಳೆಗೆ ಮುಹೂರ್ತ ಮುಗಿದೇ ಹೋಗುತ್ತೆ. ಬೇಗ ರೆಡಿ ಆಗು, ನಾನು ಹೊರಗೆ ಕಾಯುತ್ತಿರುತ್ತೇನೆ ಎಂದು ಸಿರಿಯ ಗಂಡ ಹೇಳಿ ಹೊರಗಡೆ ಹೊರಟೇ ಬಿಟ್ಟ. ಸುನಿಲ್ ಅವಳತ್ತ ಗಮನಿಸದೆಯೇ ಹೊರಗಡೆ ಹೊರಟೇ ಹೋದಾಗ ಸಿರಿಗೆ ನಿರಾಸೆಯಾಯಿತು. ತನ್ನ ಗಂಡ ಈ ತನ್ನ ವಿಶೇಷ ಅಲಂಕಾರವನ್ನು ನೋಡಿ ವಿಸ್ಮಯಗೊಂಡು ಒಂದು ಮೆಚ್ಚುಗೆಯ ನೋಟ, ಬೆಚ್ಚಗಿನ ಆಲಿಂಗನ, ಪ್ರೀತಿಯ ಹೂ ಮುತ್ತು ನೀಡಬಹುದೆಂಬ ಕಲ್ಪನೆಯಲ್ಲಿದ್ದ ಅವಳಿಗೆ ಅವನು ತನ್ನತ್ತ ತಿರುಗಿಯೂ ನೋಡದೆ ಹೊರಟೇ ಬಿಟ್ಟಾಗ ನಿರಾಸೆಯಾಯಿತು. ಆ ಕ್ಷಣಕ್ಕೆ ಅವಳ ಮನಸ್ಸು ತನ್ನ ಮಾಜಿ ಗಂಡ ಸಂದೀಪನನ್ನು ನೆನೆಯಿತು. ಅಬ್ಬ, ಅವನೆಂತಹ ರಸಿಕ! ನಾನು ಅಲಂಕಾರ ಮಾಡಿಕೊಂಡದ್ದನ್ನು ನೋಡಿಬಿಟ್ಟರಂತೂ ನನ್ನನ್ನು ಬಿಡುತ್ತೇ ಇರಲಿಲ್ಲ. ಅವನ ವಿದ್ಯಾಲಿಂಗನದಲ್ಲಿ ನಾನು ಬಾಡಿ ಹೋಗುತ್ತಿದ್ದೆ. ಎಲ್ಲಿಗಾದರೂ ಸಮಾರಂಭಕ್ಕೆ ಹೋಗಬೇಕೆಂದರೆ ಯಾವ ಸೀರೆ ಉಡಬೇಕು, ಯಾವ ಡ್ರೆಸ್ ಗಳನ್ನು ಯಾವ ಅಕೇಶನ್ನಲ್ಲಿ ಹಾಕಬೇಕು, ಯಾವ ರೀತಿ ಹೇರ್ ಸ್ಟೈಲ್, ಯಾವ ಒಡವೆ ಸೆಟ್ ಹಾಕಬೇಕು ಎಲ್ಲವನ್ನೂ ಅವನೇ ನಿರ್ಧರಿಸುತ್ತಿದ್ದ. ಒಮ್ಮೊಮ್ಮೆ ಅವನ ಈ ರೀತಿಯ ನಡವಳಿಕೆ ನನಗೆ ದಬ್ಬಾಳಿಕೆ ಎನಿಸುತ್ತಿತ್ತು. ಅಷ್ಟೇ ಅಲ್ಲದೆ ಅವನ ಅತಿಯಾದ ಕಾಳಜಿಯಿಂದ ನನ್ನ ಸ್ವಾತಂತ್ರ್ಯ ಹರಣವೆನಿಸುತ್ತಿತ್ತು. ಯಾಕೋ ಈ ಕ್ಷಣದಲ್ಲಿ ಅವನನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದೇನೇನೋ ಎಂದೆನಿಸುತ್ತಿದೆ. ಆದರೆ ಸುನೀಲನದ್ದೇ ಬೇರೆ ರೀತಿ. ಅವನು ನನ್ನ ವಿಷಯಕ್ಕೆ ಬರುವುದಿಲ್ಲ. ಅವನಿಗೆ ನನ್ನ ಅಲಂಕಾರ, ನನ್ನ ಮನಸ್ಸಿನ ಭಾವನೆಗಳಿಗೆ ಜಾಗ ಇಲ್ಲ. ಪ್ರಾಕ್ಟಿಕಲ್ ಮನುಷ್ಯ. ಸಿರಿ ಇನ್ನೂ ಮುಗಿಯಲಿಲ್ಲವಾ ನಿನ್ನ ಅಲಂಕಾರ? ನಿನಗಾಗಿ ಹೊರಗಡೆ ಅಮ್ಮ ಅಪ್ಪ ಎಲ್ಲರೂ ಕಾಯುತ್ತಿದ್ದಾರೆ. ಬೇಗ ರೆಡಿಯಾಗಿ ಬಾ. ಸುನಿಲ್ ಮತ್ತೆ ರೂಮಿನೊಳಗೆ ಬಂದಾಗ ತನ್ನ ಆಲೋಚನಾ ಲಹರಿಯಿಂದ ಹೊರಬಂದ ಸಿರಿ, ಸಾರಿ ರೀ, ನಾನು ಯಾವ ಸೀರೆ ಉಡಲಿ ಎಂದು ಗೊತ್ತಾಗುತ್ತಾ ಇಲ್ಲ, ನೀವೇ ಸೆಲೆಕ್ಟ್ ಮಾಡಿ ಎನ್ನುತ್ತಾ ಬೀರುವಿನ ಕಡೆ ಹೊರಟಾಗ, ಅಯ್ಯೋ ನನಗೆ ಅವೆಲ್ಲ ಏನೂ ತಿಳಿಯದು, ನಿನಗೆ ಯಾವುದು ಬೇಕೋ ಅದನ್ನೇ ಉಟ್ಟುಕೊಂಡು ಬಾ, ಬೇಗ ಹೊರಡು ಮಾರಾಯ್ತಿ ಎನ್ನುತ್ತಾ ಅವನು ಹೊರಗಡೆ ಹೊರಟೇ ಬಿಟ್ಟಾಗ ಅವಳಿಗೆ ತುಂಬಾ ಬೇಸರವೆನಿಸಿತು. ಕಡೆಗೆ ಸಂದೀಪ ತೆಗೆದುಕೊಟ್ಟಿದ್ದ ಕೆಂಪು ಬುಟ್ಟು ಜರಿಯಿರುವ ಬನಾರಸ್ ಸೀರೆಯನ್ನೇ ಉಟ್ಟುಕೊಳ್ಳಲು ನಿರ್ಧರಿಸಿ ಅದನ್ನೇ ಉಟ್ಟುಕೊಳ್ಳುತ್ತಿರುವಾಗ ಆ ಸೀರೆಯೊಂದಿಗೆ ಅವನಿತ್ತಿದ್ದ ಸಿಹಿ ನೆನಪುಗಳು ಕಾಡಿ ವಿಷಾದನ ಮೂಡಿತು. ಸಿರಿ ರೆಡಿಯಾಗಿ ಹೊರಗೆ ಬಂದ ನಂತರ ಎಲ್ಲರೂ ಹೊರಟರು. ಕಾರಿನ ಮುಂದುಗಡೆ ಸುನಿಲ್ ಮತ್ತು ಅವನ ತಂದೆ, ಹಿಂದುಗಡೆ ಸಿರಿ ತನ್ನ ಅತ್ತೆಯ ಜೊತೆ ಕುಳಿತಾಗ ಅವಳಿಗೆ ಮನಸ್ಸು ಚಿಕ್ಕದಾಯಿತು. ಅಷ್ಟೆಲ್ಲಾ ಅಲಂಕಾರ ಮಾಡಿಕೊಂಡು ಗಂಡನ ಪಕ್ಕದಲ್ಲಿ ಕುಳಿತು ಹೋಗುವ ಅವಳ ಆಸೆ ಮತ್ತೆ ಮುದುಡಿತು. ಆ ಮನೆಯಲ್ಲಿ ಅದೇ ಪದ್ಧತಿ ಎಂಬುದು ಮದುವೆಯಾದ ಕೆಲದಿನದೊಳಗೆ ತಿಳಿಯಿತು. ಈ ಮನೆಯಲ್ಲಿ ದೊಡ್ಡವರೆನಿಸಿಕೊಂಡವರಿಗೆ ಕೆಲವು ಸೂಕ್ಷ್ಮಗಳು ತಿಳಿಯುವುದಿಲ್ಲವೆಂದುಕೊಳ್ಳುತ್ತಲೇ ಇದ್ದಳು. ಆದರೆ ಅವಳಿಗೆ ಯಾವುದನ್ನೂ ಬಾಯಿ ಬಿಟ್ಟರೂ ಕೇಳಲಾಗುತ್ತಿರಲಿಲ್ಲ. ಮದುವೆ ಮುಗಿಸಿಕೊಂಡು ವಾಪಸ್ ಬರುವ ವೇಳೆಗೆ ಅವಳಿಗೆ ಜೋರಾಗಿ ತಲೆ ನೋವು ಪ್ರಾರಂಭವಾಯಿತು. ಮನೆಗೆ ಬಂದಕೂಡಲೇ ಬಟ್ಟೆ ಬದಲಿಸಿ ಮಂಚದ ಮೇಲೆ ಅಡ್ಡಾದಳು. ಅವಳಿಗೆ ಹೊರಗಿನ ಶೆಕೆ ಜಾಸ್ತಿಯಾಗಿ ಜೋರಾಗಿ ಫ್ಯಾನ್ ಹಾಕಿ ಆ ಫ್ಯಾನ್ ತಿರುಗುವುದನ್ನೇ ನೋಡುತ್ತಾ ಹಾಗೇ ಮಲಗಿದ್ದಳು. ತಲೆ ನೋಯುತ್ತಿದ್ದರೂ ನಿದ್ರೆ ಬರಲಿಲ್ಲ. ಹೋಗಲಿ, ಗಂಡ ಸುನೀಲ್ ಪಕ್ಕದಲ್ಲಿದ್ದರೆ ಏನಾದರೂ ಮಾತನಾಡುತ್ತಾ ಕಾಲ ಕಳೆಯಬಹುದಾಗಿತ್ತು. ಅವನು ಹೋಗಿ ಹಜಾರದ ಸೋಫಾದ ಮೇಲೆ ಅಡ್ಡಾಗಿ ಟಿವಿ ಜೋರಾಗಿ ಹಾಕಿಕೊಂಡು ಮಲಗಿದ್ದ. ತಲೆನೋವಿನಿಂದ ಬಳಲುತ್ತಿದ್ದ ಅವಳಿಗೆ ಹೊರಗಿನಿಂದ ಕೇಳುತ್ತಿದ್ದ ಟಿವಿ ಶಬ್ದಕ್ಕೆ ತಲೆ ಚಚ್ಚಿಕೊಳ್ಳುವಂತಾಯಿತು. ಮದುವೆಯಾಗಿ ಹತ್ತಿರ ಹತ್ತಿರ 6 ತಿಂಗಳು ಕಳೆಯುತ್ತ ಬಂದರೂ ಅವನೇನೋ ನನ್ನಿಂದ ಸ್ವಲ್ಪ ದೂರವಾಗೇ ಇರುತ್ತಾನೆ. ಸಂದೀಪನೊಂದಿಗೆ ಅಷ್ಟೊಂದು ಹರಟುತ್ತಿದ್ದ ನನಗೆ ಸುನೀಲನ ಗಂಭೀರ ಮುಖವನ್ನು ನೋಡುತ್ತಿದ್ದಂತೆ ಮಾತು ಹೊರಗೆ ಬರಲು ಹಿಂಜರಿಯುತ್ತಿತ್ತು. ಅಯ್ಯೋ ದೇವರೇ, ಈ ಎರಡನೇ ಮದುವೆಯು ಸರಿ ಹೋಗುವುದೋ ಇಲ್ಲವೋ? ತುಂಬಾ ಬೇಸರವಾಯಿತು. ದುಃಖ ತಡೆಯಲಾಗದೆ ಬಿಕ್ಕಿ ಬಿಕ್ಕಿ ಅಳುತ್ತಾ ದಿಂಬನ್ನು ತೋಯಿಸುತ್ತಿದ್ದಳು. ಅವಳಿಗೆ ಅವಳ ದುರ್ದೈವದ ಬಗ್ಗೆ ತುಂಬಾ ಸಿಟ್ಟು ಬಂದಿತ್ತು. ನಾನು ಮರು ವಿವಾಹವಾಗಿ ತಪ್ಪು ಹೆಜ್ಜೆ ಇಟ್ಟೆನಾ? ಆ ದರಿದ್ರ ಸಂದೀಪ ಅಡ್ಡದಾರಿ ಹಿಡಿಯದೇ ಇದ್ದರೆ, ಅವನೇನೋ ಒಳ್ಳೆಯ ಗಂಡನಾಗಿದ್ದರೆ ಅವನ ಆ ದೊಡ್ಡ ತಪ್ಪಿನಿಂದ ನನಗೆ ಈ ಅವಸ್ಥೆ. ಹೆಂಡತಿಯಿಂದ ವಿಚ್ಛೇದನನಾಗಿದ್ದ ಸುನೀಲನಿಗೆ ನನ್ನ ಮೇಲೆ ಯಾವ ರೀತಿಯ ಮೋಹವೂ ಇಲ್ಲ. ತುಂಬಾ ಅರಸಿಕ. ಕಂಪ್ಯೂಟರ್ ಸೈನ್ಸ್ BE ಮುಗಿಸಿ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರಿದ್ದ ಸಿರಿಗೆ ಜಗತ್ತನ್ನೇ ಗೆಲ್ಲಬೇಕೆಂಬ ಆತ್ಮವಿಶ್ವಾಸ ತುಂಬಿ ತುಳುಕುತ್ತಿತ್ತು. ಜೊತೆಗೆ ತಂದೆ ತಾಯಿಯ ಹಿರಿಯ ಮಗಳಾಗಿದ್ದ ಅವಳು ಆ ಮನೆಯಲ್ಲಿ ಅತ್ಯಂತ ಪ್ರೀತಿ ಪಾತ್ರಳು. ಅವಳು ಹೇಳಿದ್ದಕ್ಕೆ ಯಾರೂ ಇಲ್ಲವೆನ್ನುತ್ತಿರಲಿಲ್ಲ. ಅವಳ ಬಾಯಿಂದ ಬರುವುದೇ ತಡ ಅವಳಿಗೆ ದೊರಕುತ್ತಿತ್ತು. ಅವಳ ಇಷ್ಟದಂತೆಯೇ ಅವಳ ಆಫೀಸಿನಲ್ಲಿ ಅವಳ ಟೀಮ್ ಹೆಡ್ ಆಗಿದ್ದ ಸಂದೀಪನನ್ನು ಪ್ರೀತಿಸಿ ಮದುವೆಯಾಗಿದ್ದಳು. ಅವನ ರೂಪ, ಪದವಿ, ಅವನ ಅಕ್ಕರೆ ಸಕ್ಕರೆ ಸಿಹಿ ಮಾತುಗಳಿಗೆ ಮಾರು ಹೋಗಿದ್ದಳು. ಮಗಳ ಆಯ್ಕೆಯನ್ನು ತಂದೆ ತಾಯಿಯೂ ವಿರೋಧಿಸದೆ ಕಾಲಕ್ಕೆ ತಕ್ಕಂತೆ ತಮ್ಮ ಅನುಮತಿ ನೀಡಿದರು. ಒಳ್ಳೆಯ ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಅವನ ಬಗ್ಗೆ ಯಾರಿಗೂ ಏನೂ ಕೇಳಬೇಕೆನಿಸುತ್ತಿರಲಿಲ್ಲ. ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡ ಅಣ್ಣನ ಆಸರೆಯಲ್ಲಿ ಓದಿಕೊಂಡು ಮುಂದೆ ಬಂದಿದ್ದ ಸಂದೀಪನಿಗೆ ಅವನ ಅಣ್ಣನನ್ನು ಬಿಟ್ಟು ಬೇರೆ ಯಾರೂ ಇರಲಿಲ್ಲ. ಇದ್ದ ಒಬ್ಬ ಅಣ್ಣನೂ ವಿದೇಶದಲ್ಲಿ ಸೆಟ್ಲಾಗಿದ್ದರಿಂದ ಅವನ ಬಗ್ಗೆ ಹೆಚ್ಚಿನ ವಿಚಾರಿಸುವ ಗೋಜಿಗೆ ಹೋಗದ ಸಿರಿಯ ಅಪ್ಪ ಅಮ್ಮ ಮಗಳ ಮದುವೆಯನ್ನು ಅದ್ದೂರಿಯಾಗಿ ಮಾಡಿಕೊಟ್ಟಿದ್ದರು. ಪ್ರೀತಿಸಿ ಮದುವೆಯಾದ ಸಿರಿ ಸಂದೀಪ ಜೊತೆ 6 ತಿಂಗಳು ಸ್ವರ್ಗಕ್ಕೆ ಕಿಚ್ಚು ಹತ್ತಿಸಿದಂತೆ ಕಳೆದರು. ಸಂದೀಪನನ್ನು ಅವಳ ಹಿಂದೆ ಹಿಂದೆಯೇ ಸುತ್ತಾಡುತ್ತಾ, ಅವಳ ಎಲ್ಲಾ ನಿರ್ಧಾರಗಳನ್ನು ತಾನೇ ತೆಗೆದುಕೊಳ್ಳುತ್ತಾ, ಅವನನ್ನು ಬಿಟ್ಟರೆ ಯಾರೂ ಸರಿಯಿಲ್ಲವೆನ್ನುವಂತೆ ಸೈ ಅನಿಸಿಕೊಂಡಿದ್ದ. ಸಿರಿ ತಾನು ಹೇಳಿದ ಡ್ರೆಸ್ ಹಾಕಿಕೊಳ್ಳಬೇಕು. ಅದಕ್ಕೆ ತಕ್ಕಂತೆ ಮ್ಯಾಚಿಂಗ್ ಒಡವೆಗಳು, ಲಿಪ್ಸ್ಟಿಕ್, ವ್ಯಾನಿಟಿ ಬ್ಯಾಗ್ ಮೊದಲುಗೊಂಡು ಎಲ್ಲವನ್ನೂ ಅವನದೇ ಆಯ್ಕೆ. ಸಂದೀಪನ ಅತಿ ಪ್ರೀತಿಯಿಂದ ಕುರುಡಾಗಿದ್ದ ಸಿರಿ ಎಲ್ಲವನ್ನೂ ಸಕಾರಾತ್ಮಕವಾಗಿ ಸ್ವೀಕರಿಸುತ್ತಿದ್ದಳು. ಆದರೆ ಬರಬರುತ್ತಾ ಅವನ ಈ ಪ್ರೀತಿ ದಬ್ಬಾಳಿಕೆಯೇ ಅವಳಿಗೆ ಹಿಂಸೆಯಾಗುತ್ತಿತ್ತು. ಒಂದು ವರ್ಷದೊಳಗೆ ಅವನೊಬ್ಬ ಶುಗರ್ ಕ್ಯೂಟ್ ಟ್ಯಾಬ್ಲೆಟ್ ಎಂದು ತಿಳಿಯತೊಡಗಿದಾಗ ಸಿರಿ ಸಿಡಿದೆದ್ದಳು. ತುಂಬಾ ಶೋಕಿಲಾಲನಾಗಿದ್ದ ಸಂದೀಪ ತನಗೆ ಬರುವ ಸಂಬಳವನ್ನೆಲ್ಲ ಪಾರ್ಟಿ, ಪಿಕ್ನಿಕ್, ಫ್ರೆಂಡ್ಸ್ಗಳೊಂದಿಗೆ ಉಡಾಯಿಸುತ್ತಿದ್ದ. ತಿಂಗಳ ಕೊನೆಗೆ ವಾರ ಬರುವಷ್ಟರಲ್ಲಿ ಹಣಕ್ಕಾಗಿ ಸಿರಿಯನ್ನು ಪುಸಲಾಯಿಸುತ್ತಿದ್ದ. ಬರಬರುತ್ತಾ ಅವನು ಕೆಟ್ಟ ಸ್ನೇಹಿತರ ಸಹವಾಸ ಮಾಡುತ್ತಾ ಎಲ್ಲಾ ಖರ್ಚನ್ನು ಅವಳ ಹೆಗಲಿಗೇರಿಸಿ ಸುಲಿಗೆ ಮಾಡಲು ಪ್ರಾರಂಭಿಸಿದಾಗ ಸಿರಿಗೆ ದಿಕ್ಕೇ ತೋಚದಂತಾಯಿತು. ಸಂದೀಪನಿಗೆ ಭವಿಷ್ಯದ ಚಿಂತೆಯೇ ಇರದೆ ಕೆಲವು ವರ್ತನೆಗಳಿಂದಾಗಿ ತನಗೆ ಬೇಕಾದ ಹಾಗೆ ಖರ್ಚು ಮಾಡುವುದನ್ನು ನೋಡಿದಾಗ ಸಿರಿಗೆ ಯೋಚನೆಯಾಗಿ ಅವನನ್ನು ದಾರಿಗೆ ತರಲು ಸಾಮದಾನ ಭೇದಗಳನ್ನು ಉಪಯೋಗಿಸಿ ಸೋತು ಹೋದಳು. ಸಂದೀಪ ಹೆಣ್ಣು ಮಕ್ಕಳೊಂದಿಗೆ ಫ್ಲರ್ಟ್ ಮಾಡುತ್ತಿದ್ದ, ಅವರಿಗಾಗಿ ಬೇಕಾದಷ್ಟು ಖರ್ಚು ಮಾಡುವುದನ್ನು ಕಂಡಾಗ ಗಂಡನ ಯೋಚನೆಯಿಂದ ತುಂಬಾ ನೊಂದು ಅವನನ್ನು ಬಿಟ್ಟು ಹೋಗಬೇಕೆಂಬ ಬೆದರಿಕೆಯನ್ನು ಅವಳಿಗೆ ಹಾಕಿದಳು. ಡಾಕ್ಯುಮೆಂಟುಗಳನ್ನು ಜೋಪಾನ ಮಾಡಿಕೊಂಡು ಒಂದು ದಿನ ನೇರವಾಗಿ ಜಗಳ ಮಾಡಿಕೊಂಡು ಗಂಡನ ಮನೆ ಬಿಟ್ಟು ತವರಿಗೆ ಬಂದಳು. ಮುಂದಿನ ಮಗಳ ಜೀವನದಲ್ಲಿ ಈ ರೀತಿ ಕ್ಲಿಷ್ಟ ಪರಿಸ್ಥಿತಿ ಎದುರಾದಾಗ ಅವಳ ತಂದೆ ತಾಯಿ ಕನಸಿನಲ್ಲೂ ಊಹಿಸಿರಲಿಲ್ಲ. ಸಿರಿಯ ಅಣ್ಣ ಶ್ರೀಮಂತ ತಂಗಿಯ ಸಾಹಸವಂತಿಕೆಯನ್ನು ನೋಡಿ ಸಿಡಿದೆದ್ದ. ಆದರೂ ದಾರಿ ತಪ್ಪಿರುವ ಅವಳ ಜೀವನವನ್ನು ಸರಿದೂಗಿಸಬೇಕೆಂದು ಶ್ರೀಮಂತ ಸಂದೀಪನನ್ನು ಕೂರಿಸಿಕೊಂಡು ಬೇಕಾದಷ್ಟು ತಿಳುವಳಿಕೆ ಹೇಳಿದ. ಹೇಳಿದ ತಂದೆ ತಾಯಿಯನ್ನು ಕೇಳಿಕೊಂಡಿದ್ದ ಸಂದೀಪನಿಗೆ ತಿಳುವಳಿಕೆ ಹೇಳಲು ಅವನ ಕಡೆ ಯಾರೂ ಇರಲಿಲ್ಲ. ಸಿರಿಯ ಅಪ್ಪ ಅಮ್ಮನೇ ಸಾಕಷ್ಟು ತಿಳುವಳಿಕೆ ಹೇಳಿ ನೋಡಿದರು. ಯಾವುದೂ ಉಪಯೋಗಕ್ಕೆ ಬರಲಿಲ್ಲ, ಪ್ರಯೋಜನವಾಗಲಿಲ್ಲ. ಸ್ವಲ್ಪ ಕಾಲ ಒಬ್ಬರು ದೂರವಿದ್ದರೆ ಒಳ್ಳೆಯದೆಂದು ತೀರ್ಮಾನಿಸಿ ಸಿರಿಯನ್ನು ತಮ್ಮ ಮನೆಯಲ್ಲೇ ಇರುವಂತೆ ಹೇಳಿದರು. ಅವಳು ತವರು ಮನೆಯಿಂದ ಕೆಲಸಕ್ಕೆ ಹೋಗಿ ಬರುತ್ತಿದ್ದಳು. ಆಫೀಸಿನಲ್ಲಿ ಕಂಡಾಗಲೆಲ್ಲ ಸಂದೀಪ ಸಿರಿಯನ್ನು ಹಣಕ್ಕಾಗಿ ಪೀಡಿಸುತ್ತಲೇ ಇದ್ದ. ಬೇಡದ ಶೋಕಿ ಹಾಗೂ ದುಶ್ಚಟಗಳಿಂದ ಅವನು ಸಾಲಗಾರನೂ ಆಗಿದ್ದಾನೆಂಬುದು ಬರಬರುತ್ತಾ ತಿಳಿದಾಗ ಸಿರಿಗೆ ತುಂಬಾ ಯೋಚನೆಯಾಯಿತು. ಅವಳಿಗೆ ತಾನು ಪ್ರೀತಿಸಿದ ಸಂದೀಪ ತನ್ನ ಮೇಲೆ ಪ್ರೀತಿಯ ಹೊಳೆಯನ್ನೇ ಹರಿಸಿ ಸಕ್ಕರೆಯ ಸಿಹಿ ಮಾತುಗಳನ್ನಾಡುತ್ತಿದ್ದ ಸಂದೀಪನ ಇನ್ನೊಂದು ವ್ಯಕ್ತಿತ್ವವನ್ನ ಕಂಡುಕೊಂಡಳು. ಪರಿಚಯವಾಗತೊಡಗಿತು. ಮದುವೆಯಾಗಿ ಕೆಲವೊಂದು ವರ್ಷದೊಳಗೆ ಸಂದೀಪನ ಬಂಡವಾಳ ಗೊತ್ತಾಗಿ ಹೋಗಿತ್ತು. ತನ್ನ ವೈವಾಹಿಕ ಜೀವನ ಇಷ್ಟು ಬೇಗ ಹಾಳಾಯಿತಲ್ಲ, ನಾನು ಹುಡುಕಿದೆನಾ, ಅವನ ನಯವಾದ ಮಾತುಗಳಿಗೆ, ಪ್ರೀತಿಯ ಸೋಗಿಗೆ ಬೇಸು ಬಿದ್ದೆನಾ, ಮುಂದೇನು ಎಂಬ ಯೋಚನೆ ಯಲ್ಲಿ ಸಿರಿ. ಸಿರಿ ಹಗಲು ಇರುಳು ಕೊರಗಿ ಕಣ್ಣೀರಿಡುವುದನ್ನು ನೋಡಲಾರದೆ ಅವರ ತಂದೆ ಮತ್ತು ಅಣ್ಣ ಇಬ್ಬರೂ ಸೇರಿ ಒಂದು ನಿರ್ಧಾರಕ್ಕೆ ಬಂದರು. ಮುಂದೆ 6 ತಿಂಗಳಲ್ಲಿ ಸಿರಿ ಮತ್ತು ಸಂದೀಪನಿಗೆ ವಿಚ್ಛೇದನ ದೊರಕಿತು. ದೂರ ಮೊದಲು ಸಂದೀಪ ವಿಚ್ಛೇದನಕ್ಕೆ ಒಪ್ಪದೆ ಸಿರಿ ಅವನನ್ನು ಒಲಿಸಲು ಪರಿಪರಿಯಾಗಿ ಬೇಡಿಕೊಂಡ. ಆದರೆ ಸಿರಿ ಮಾತ್ರ ತನ್ನ ನಿರ್ಧಾರವನ್ನ ಬದಲಿಸಲಿಲ್ಲ. ಸದಾ ಲವಲವಿಕೆಯಿಂದ ಉತ್ಸಾಹದ ಬುಗ್ಗೆಯಂತಿರುತ್ತಿದ್ದ ಸಿರಿ ವಿಚ್ಛೇದನದ ನಂತರ ತುಂಬಾ ನಿರುತ್ಸಾಹಿಯಾದಳು. ಉದ್ಯೋಗವನ್ನು ಬದಲಾಯಿಸಿಕೊಂಡಳು. ಆದರೂ ಸಂದೀಪನ ಪ್ರೀತಿಯನ್ನು ಮರೆಯಲು ಅವಳಿಗೆ ತುಂಬಾ ಕಷ್ಟವಾಯಿತು. ಮಗಳ ಈ ಪರಿಸ್ಥಿತಿಯನ್ನು ನೋಡಲಾರದೆ ಅವಳ ಅಪ್ಪ ಮಗಳ ಮರು ಮದುವೆಯ ಪ್ರಯತ್ನ ಪಟ್ಟರು. ತನ್ನ ಮಗಳು ಎಂದೂ ಹೀಗೆ ಹತಾಶಳಾಗಿ ಸೋಲಬಾರದೆಂದು ನಿರ್ಧರಿಸಿದ ಅವರು ಇವಳ ಪುನರ್ ವಿವಾಹಕ್ಕೆ ಗಂಡುಗಳನ್ನು ನೋಡಲು ಪ್ರಾರಂಭಿಸಿದರು. ಮರು ಮದುವೆಯೆಂಬುದು ಅಷ್ಟು ಸುಲಭವಲ್ಲವೆಂಬುದು ಅವರ ಅನುಭವಕ್ಕೆ ಬರತೊಡಗಿತು. ಹೋದ ಕಡೆಯಲ್ಲೆಲ್ಲ ಇವಳ ವಿಚ್ಛೇದನದ ವಿಷಯ ಕೇಳಿ ಗಂಡಿನವರು ತಮ್ಮ ಅವಿವಾಹಿತ ಗಂಡು ಮಕ್ಕಳಿಗೆ ಇವಳನ್ನು ತಂದುಕೊಳ್ಳಲು ಒಪ್ಪುತ್ತಿರಲಿಲ್ಲ. ಮುಂದೆ ತಮ್ಮ ಮಗನನ್ನು ಬಿಟ್ಟು ಹೋದರೆ ಎಂದು ಯೋಚಿಸುತ್ತಿದ್ದರು. ಈ ಪ್ರಯತ್ನದಲ್ಲೇ ಮತ್ತೊಂದು ವರ್ಷ ಕಳೆದು ಹೋದಾಗ ಸಿರಿಗೆ ತಾಯಿ ತುಂಬಾ ಯೋಚನೆಯಾಯಿತು. ನಾಳೆ ಮಗ ಶ್ರೀಮಂತ, ಮದುವೆ ಮಾಡುವುದು ಹೇಗೆ? ಬರುವ ಸೊಸೆಗೆ ಅವರ ಮನೆಯವರು ಒಪ್ಪುತ್ತಾರೆಯೇ? ಮನೆಯಲ್ಲಿ ತಂದೆ ತಾಯಿ, ಅಣ್ಣನ ಹೊಯ್ದಾಟವನ್ನು ಗಮನಿಸುತ್ತಿದ್ದ ಸಿರಿಗೆ ದ್ವಂದ್ವ ಶುರು ಆಯಿತು. ಮರು ಮದುವೆಯಾಗಬೇಕೇ ಬೇಡವೇ? ಮರುಮದುವೆಯಾದರೆ ನಾನು ಸಂದೀಪನನ್ನು ಮರೆಯಲಾಗುವುದೇ? ಸುಮ್ಮನೆ ಹೀಗೆ ಉಳಿದುಬಿಡುವುದೇ ಸರಿಯೇ ಎಂದು ಯೋಚಿಸುತ್ತಿದ್ದಳು. ಯಾವತ್ತೂ ತುಂಬಿರದ ಸಿರಿ ಮುಂದಿನ ಸುದೀರ್ಘ ಜೀವನ ಒಂಟಿಯಾಗಿ ಸುರಕ್ಷಿತವಾಗಿ ಕಳೆಯುವುದು ಅಸಾಧ್ಯ. ಅದೂ ಅಲ್ಲದೆ ಅವಳಿಗೆ ಮಕ್ಕಳಿಲ್ಲದಿರುವುದು ಒಂದು ಪ್ಲಸ್ ಪಾಯಿಂಟ್ ಆಗಿತ್ತು. ಕಡೆಗೆ ಸಿರಿಯ ಅಣ್ಣ ಶ್ರೀಮಂತ ಮದುವೆಯ ಮಾತುಕತೆಗಳು ಪ್ರಾರಂಭವಾದಾಗ ಅವನಿಗೆ ಗೊತ್ತಾಗಿರುವ ಹುಡುಗಿಯ ಕನಸಿನ ಸುನೀಲ್ ಸಹ ಹೆಂಡತಿಯಿಂದ ಇತ್ತೀಚೆಗೆ ವಿಚ್ಛೇದನ ಪಡೆದುಕೊಂಡಿರುವ 30ರ ಯುವಕನೆಂದು ತಿಳಿದಾಗ ಸಿರಿಯ ಮದುವೆಯ ಬಗ್ಗೆ ಮತ್ತೆ ಆಸೆ ಹುಟ್ಟಿಕೊಂಡಿತು. ಹೇಗಾದರಾಗಲಿ ಅವರ ಮನೆಗೆ ಹೋಗಿ ವಿಚಾರಿಸೋಣವೆಂದು ಸಿರಿಯ ತಂದೆ ತಾಯಿಯರು ಸುನೀಲ್ ಮನೆಗೆ ಹೋಗಿ ಅವನ ತಂದೆ ತಾಯಿಯೊಂದಿಗೆ ಮಾತುಕತೆ ನಡೆಸಿದರು. ಸುನೀಲ್ ಸಹ ಸಾಫ್ಟ್ವೇರ್ ಇಂಜಿನಿಯರ್. ಅವನ ಹೆಂಡತಿ ಸೀಮಾ ಆಧುನಿಕತೆಯ ಬಣ್ಣ ಬಣ್ಣದ ಬದುಕನ್ನು ಅಪ್ಪಿಕೊಂಡು ತನ್ನ ಅತಿಯಾದ ನವನಾಗರಿಕತೆ ಹಾಗೂ ಅತಿ ದುರಾಸೆಯಿಂದ ಪ್ರತಿ ನಿತ್ಯ ಗಂಡ ಅತ್ತೆ ಮಾವನನ್ನು ತುಚ್ಛವಾಗಿ ಕಾಣುತ್ತಾ, ಸ್ನೇಹಿತರೊಂದಿಗೆ ಕ್ಲಬ್ ಪಬ್ ಗಳಿಗೆ ಹೋಗುತ್ತಾ, ಗಂಡನನ್ನು ಹಣಕ್ಕಾಗಿ ಪೀಡಿಸುತ್ತಾ, ಅವನು ಕೊಡದಿದ್ದಾಗ ಆತ್ಮಹತ್ಯೆ ಮತ್ತು ಪೊಲೀಸ್ ಕಂಪ್ಲೇಂಟ್ ಬೆದರಿಕೆ ಹಾಕುತ್ತಾ ಸ್ವಚ್ಛಂದವಾಗಿ ಬದುಕುತ್ತಿದ್ದ ಅತ್ಯಾಧುನಿಕ ಹೆಣ್ಣು. ಹೇಗಾದರೂ ಸರಿ ಅವಳಿಗೆ ಮುಕ್ತಿ ಸಿಕ್ಕಿದರೆ ಸಾಕೆಂದು ಅವಳು ಕೇಳಿದಷ್ಟು ಪರಿಹಾರವನ್ನು ಕೊಟ್ಟು ಕೈ ತೊಳೆದುಕೊಂಡಿದ್ದರು ಸುನೀಲ್ ಮನೆಯವರು. ಅವರ ಮನೆಯ ಈ ವಿಷಯ ಕೇಳಿದಾಗ ಸಿರಿ ಅವಳ ತಂದೆ ತಾಯಿಯರಿಗೆ ಹುಡುಗಿಯರು ಹೀಗೆ ಹಾಳಾಗುತ್ತಾರಾ ಎನಿಸುತ್ತಿರಲಿಲ್ಲ. ಮುಂದೆ ಒಂದು ದಿನ ಸುನೀಲ್ ಹಾಗೂ ಸಿರಿ ಇಬ್ಬರೂ ತಮ್ಮ ಗತಜೀವನವನ್ನು ಹಂಚಿಕೊಂಡರು. ಇಬ್ಬರಿಗೂ ಮರುಮದುವೆಯ ಬಗ್ಗೆ ಭಯವಿತ್ತು. ಆದರೆ ಅವರ ಹಿಂದಿನ ಅನುಭವದಿಂದ ಮುಂದಿನ ಜೀವನವನ್ನು ಹೇಗೆ ಹಸನು ಮಾಡಿಕೊಳ್ಳಬಹುದೆಂಬ ಬಗ್ಗೆ ಇಬ್ಬರೂ ಮಾತನಾಡಿಕೊಂಡು ತೀರ್ಮಾನಿಸಿದರು. ಅವರಿಬ್ಬರೂ ಒಪ್ಪಿದ ಮೇಲೆ ಸಿರಿ ಮತ್ತು ಸುನೀಲ್ ತುಂಬಾ ಸರಳವಾಗಿ ದೇವಸ್ಥಾನದಲ್ಲಿ ವಿವಾಹವಾಗಲು ತೀರ್ಮಾನಿಸಿದಾಗ ಇದಕ್ಕೆ ಒಪ್ಪದ ಎರಡೂ ಮನೆಯ ಹಿರಿಯರು ಇಬ್ಬರಿಗೂ ಶಾಸ್ತ್ರೋಕ್ತವಾಗಿ ಬಂಧು ಮಿತ್ರರ ಸಮ್ಮುಖದಲ್ಲಿ ಮತ್ತೊಮ್ಮೆ ವಿಜೃಂಭಣೆಯಿಂದ ಮದುವೆ ಮಾಡಿದರು. ಮದುವೆಯೇನೋ ಚೆನ್ನಾಗೇ ಆದರೂ ಸುನೀಲ್ ಮತ್ತು ಸಿರಿ ಇಬ್ಬರೂ ತಮ್ಮ ಗತಜೀವನದ ಕಹಿ ನೆನಪುಗಳಿಂದ ಹೊರ ಬಂದಿರಲಿಲ್ಲ. ಇಬ್ಬರಿಗೂ ತುಂಬಾ ಸಲುಗೆಯಿಂದ ಇರಲು ಆಗುತ್ತಿರಲಿಲ್ಲ. ಹೀಗಾಗಿ ಇಬ್ಬರೂ ತಮ್ಮ ಮುಂದಿನ ಜೀವನಕ್ಕೆ ಹೊಂದಿಕೊಳ್ಳಲು ಸ್ವಲ್ಪ ಕಾಲಾವಕಾಶ ಬೇಕಾಯಿತು. ತೆಗೆದುಕೊಂಡಿದ್ದರು. ಸುನೀಲ್ ತುಂಬಾ ಜವಾಬ್ದಾರಿಯುತ ಮನುಷ್ಯ. ತುಂಬಾ ಪ್ರಾಕ್ಟಿಕಲ್. ಹಣದ ಬಗ್ಗೆ ಅತಿಯಾದ ಮುಂದಾಲೋಚನೆಯಿಂದ ಖರ್ಚು ಮಾಡಲು ಹೆದರುತ್ತಿದ್ದ. ಜೊತೆಗೆ ಮನೆಯಲ್ಲಿಯ ತಂದೆ ತಾಯಿಯ ತಂಗಿಯರ ಜವಾಬ್ದಾರಿಯೂ ಕೂಡ ಇವನ ಹೆಗಲ ಮೇಲೆ ಇತ್ತು. ಅವನಿಗಿದ್ದುದರಿಂದ ತನ್ನ ಸಾಂಸಾರಿಕ ಸುಖದ ಸಾಮರ್ಥ್ಯವನ್ನ ಹೆಚ್ಚು ಗಮನಿಸುತ್ತಿರಲಿಲ್ಲ. ಸ್ವಭಾವತಃ ಮಿತಭಾಷಿ. ಜೊತೆಗೆ ಹಳೆಯ ಕಹಿ ನೆನಪುಗಳು. ಹೀಗಾಗಿಯೇ ಸಿರಿಯೊಡನೆ ಇನ್ನೂ ಹೊಸಬನಂತೆಯೇ ಇರುತ್ತಿದ್ದ. ತುಂಬಾ ಭಾವುಕತೆ. ಸಿರಿಗೆ ಸುನೀಲನ ಈ ಗುಣಗಳಿಂದ ನಿರಾಸೆಯಾಗುತ್ತಿದ್ದರೂ ಅವನ ಹಣಕಾಸಿನ ಅಚ್ಚುಕಟ್ಟುತನದ ಬಗ್ಗೆ ಹೆಮ್ಮೆಯಿತ್ತು. ಹೆಮ್ಮೆ ಪಡುತ್ತಿದ್ದಳು. ಈ ವಿಷಯದಲ್ಲೂ ಸುನೀಲ್ ಸಂದೀಪನಿಗಿಂತ ಭಿನ್ನನಾಗಿದ್ದ. ಆದರೆ ಅವಳು ಒಳ್ಳೆಯ ಕಾಲಕ್ಕೆ ಕಾಯಬೇಕಾಗಿತ್ತು. ತನ್ನ ಮೇಲೆ ಅವನಿಗೆ, ಅವನ ಮೇಲೆ ತನಗೆ ನಂಬಿಕೆ ಬೆಳೆಯದೆ ವೈವಾಹಿಕ ಜೀವನ ಆಗದು ಎಂಬುದು ಅವಳಿಗೆ ಗೊತ್ತಾಗಿತ್ತು. ತಾನು ಸುನೀಲ್ ಮನಸ್ಸನ್ನು ಗೆಲ್ಲಬೇಕೆಂದು ತೀರ್ಮಾನಿಸಿ ಮನಸ್ಸಿಗೆ ಧೈರ್ಯ ತೆಗೆದುಕೊಂಡಳು. ವಜ್ರವೆಂದುಕೊಂಡಿದ್ದ ಸಂದೀಪ ಕೇವಲ ಚುಚ್ಚಿ ಗಾಯಗೊಳಿಸುವ ಗಾಜಾಗಿದ್ದ. ಕೇವಲ ಗಾಜಿನಂತೆ ಬರಡಾಗಿರುವ ಸುನೀಲ್ ಒಳಗೆ ವಜ್ರವಿರಬಾರದೇನು? ಯಾರು ಇಂಥವರು ನನಗೆ ಇವರೊಳಗೆ? ನೆನಪಿನ ದೋಣಿಯಲ್ಲಿ ತೇಲುತ್ತಿದ್ದ ಸಿರಿಗೆ ಸಮಯ ಸರಿಯದೇ ತಿಳಿಯಲಿಲ್ಲ. ರೂಮಿನ ಬಾಗಿಲನ್ನು ನೂಕಿಕೊಂಡು ಕಾಫಿ ಕಮಾನ್ನೊಂದಿಗೆ ಗಂಡ ಸುನೀಲ್ನನ್ನು ನೋಡಿದಾಗ ದಿಗ್ಗನೆ ಎದ್ದು ಕುಳಿತಳು. ಹೇಗಿದೆ ಹೆಡೇಕ್? Are you okay ನಾ? ಸುನೀಲ್ ಅವಳ ಹಣೆಯನ್ನು ಮುಟ್ಟಿ ನೋಡಿ ಅವಳ ಕೈಗೆ ಕಾಫಿ ಇತ್ತು ಅವಳಿಗಂಟದಂತೆ ಅವನು ಸಹ ಕುಳಿತು ಕಾಫಿ ಹೀರುತ್ತಿದ್ದಾಗ ಅವನನ್ನು ಓರೆಗಣ್ಣಿನಿಂದ ನೋಡುತ್ತಾ I am sorry, ತುಂಬಾ ಹೊತ್ತು ಮಲಗಿಬಿಟ್ಟೆ, ನೀವೇ ಕಾಫಿ ತಂದುಕೊಡುವ ಹಾಗಾಯಿತು ಎಂದು ಮೆಲ್ಲನೆ ಉಸಿರಾದ ಅವನ ಭುಜವನ್ನು ಬಳಸಿ ಹತ್ತಿರಕ್ಕೆಳೆದುಕೊಂಡು it's okay, ಹೆಂಡತಿಗಾಗಿ ಗಂಡ ಇಷ್ಟು ಮಾಡಬಾರದಾ ಎಂದು ಹುಸಿ ನಗೆಯನ್ನು ಬೀರಿದ. ಗಂಡನ ತೋಳಿನಲ್ಲಿ ಸಿರಿಗೆ ಅವನ ಭರವಸೆಯ ಮಾತುಗಳನ್ನು ಕೇಳಿ ಬೆಳಗಿನಿಂದಲೂ ದುಗುಡದಿಂದ ಒದ್ದಾಡುತ್ತಿದ್ದ ಅವಳ ಮನಸ್ಸಿನ ಕಾರ್ಮೋಡ ಕಳೆದು ತಿಳಿಯಾಯಿತು. ಮದುವೆಯಾದ ದಿನದಿಂದಲೂ ಹತ್ತಿರವೇ ಆಗದಿದ್ದ ಅವರಿಬ್ಬರು ಎಷ್ಟೋ ಹೊತ್ತು ಒಬ್ಬರಿಗೊಬ್ಬರು ಬಿಡದಂತೆ ಅಪ್ಪಿಕೊಂಡು ಕುಳಿತರು. ಹಿತವಾದ ಈ ಸ್ಪರ್ಶ ಇಬ್ಬರ ದೂರವನ್ನು ಕಡಿಮೆ ಮಾಡುತ್ತಾ ಮನದ.